ನಮಸ್ಕಾರ ಸ್ನೇಹಿತರೆ ಹಾಗೂ ಕರ್ನಾಟಕದ ಜನಗಳೇ. ಏನಿದೆ, ಟಿ ವಿಯಲ್ಲಿ ಸುಮ್ ಸುಮ್ಕಾದ್ರೆ ಹೇಳ್ತಾ ಇದ್ದಾರೆ ಹಾಲು ಲೀಟ್ರ್ ದರ ಜಾಸ್ತಿ ಆಯಿತು, ನಾಲ್ಕುನೂರು ರೂಪಾಯಿ, ಎರಡು ರೂಪಾಯಿ, ನಾಲ್ಕು ರೂಪಾಯಿ ಅಂತೇಳಿ. ನಿಜವಾಗ್ಲೂ ಹಾಲಿನ ದರ ಅರ್ಧ ಲೀಟ್ರಿಗೆ ಒಂದು ಒಂದು ಪೈಸೆನೂ ಏರಿಲ್ಲ, ಒಂದು ಪೈಸೆನೂ ಏರಿಲ್ಲ. ಇದ್ಯಾಕೆ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ ಟಿ ವಿ ಮಾಧ್ಯಮ ಮಾಧ್ಯಮದವರು ಅಂತೇಳಿ ನಮ್ಗೆ ಗೊತ್ತಾಗ್ತಿಲ್ಲ. ನಿಮ್ಗೆ ಇದು ಡೀಟೇಲ್ ತೋರಿಸ್ತೀನಿ, ಇಲ್ಲಿ ಹಾಲಿನ ಅಂಗಡಿನಲ್ಲಿ ಡೀಟೇಲ್ ತೋರಿಸ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನೋಡಿ, ಇದು ಹಾಲಿನ ಅಂಗಡಿ S L N milk corner ಅಂತೇಳಿ ಹೆಗ್ಗೆರೆನಲ್ಲಿ, ತುಮಕೂರು ಹೆಗ್ಗೆರೆನಲ್ಲಿ ಇದೆ. ಎಷ್ಟು ಹಾಲು ಮಾರ್ತೀರಾ ಸರ್ ಡೈಲಿ ತಾವು? ಒಂದು ಅಪ್ರಾಕ್ಸಿಮೇಟು
ಒಂದು ಐನೂರು ಲೀಟ್ರ್ ಮಾರ್ತೀವಿ ಸರ್.
ಐನೂರು ಲೀಟ್ರು.
ಹಾಂ ಸರ್.
ನೋಡಿ, ಐನೂರು ಲೀಟ್ರು ಮಾರ್ತಾರೆ. ನಾವು ಇಲ್ಲಿ ಡೈಲಿ ಹಾಲು ತಗೊಂತೀನಿ. ನಿಮಗಿಲ್ಲಿ ಒಂದು ಸರಿಯಾದ ಮಾಹಿತಿ ಕೊಡ್ತಾ ಇದ್ದೀನಿ ಇವ್ರ ಹತ್ರ. ಏನಂದರೆ, ಈಗ ಟಿ ವಿ ಮಾಧ್ಯಮದವ್ರು ಏನು ಮಾಡ್ತಾ ಇದ್ದಾರೆ, ನಾಲ್ಕು ರೂಪಾಯಿ ರೈಸ್ ಆಯಿತು ಒಂದು ಲೀಟ್ರಿಗೆ, ಎರಡು ರೂಪಾಯಿ ರೈಸ್ ಆಯಿತು ಹಾಂ ಅಂಥೇಳಿ ಒಂದು ಸುಳ್ಳನ್ನು ಹೇಳ್ತಾ ಇದ್ದಾರೆ ಮಾಧ್ಯಮದವರು. ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ, ರೇಟ್ ಹೆಂಗಂದ್ರೆ ಹಂಗೆ ರೈಸ್ ಮಾಡಿದ್ದಾರೆ ಅಂತೇಳಿ. ವಾಸ್ತವಾಂಶ ಏನು ಅಂತೇಳಿ ನಾನು ನಿಮಗೆ ತಿಳಿಸ್ತೀನಿ. ಇಲ್ಲಿ ನೋಡಿ, ಈಗ ಸರ್ ಈ ಈ ಪ್ಯಾಕೆಟ್ ಎಷ್ಟು ಮಾಡ್ತಿದ್ರಿ ಸರ್ ಹಿಂದೆ?
ಇದು ಹಳೇದು ಇಪ್ಪತ್ತಾರು, ಈಗಲೂ ಇಪ್ಪತ್ತಾರು ಸರ್.
ಈಗಲೂ ನೋಡಿ ಇದು, ಹಾಂ ಇಟ್ಕೊಳ್ಳಿ ಇಟ್ಕೊಳ್ಳಿ ಸರ್ ಹಂಗೆ ನೋಡಿ ಇದು.
ಗ್ರೀನ್ ಕೌ ಮಿಲ್ಕ್
ಹಾಂ, ಹಳೆ ರೇಟು ಆರು ತಿಂಗಳು ಹಿಂದಿನಿಂದ ಏನಿದೆ ರೇಟು ಇಪ್ಪ ಈಗಲೂ ಇಪ್ಪತ್ತಾರು.
ಇಪ್ಪತ್ತಾರು, ಈಗಲೂ ಇಪ್ಪತ್ತಾರು ಇಪ್ಪತ್ತಾರು.
ಅದು ಸರ್ ರೆಡ್ಡು
ಇದು ಶುಭಮ್, ಇದು ಹಳೇದು ಇಪ್ಪತ್ತೇಳು, ಈಗಲೂ ಇಪ್ಪತ್ತೇಳು, ಅರ್ಧ ಲೀಟ್ರ್.
ಈಗಲೂ ಇಪ್ಪತ್ತೇಳು, ಅರ್ಧ ಲೀಟ್ರದು. ಇವೆಲ್ಲ ಅರ್ಧ ಲೀಟ್ರದು. ಇದು ಸರ್
ಇದು ಹಳೇದು ಇಪ್ಪತ್ತೇಳು, ಈಗಲೂ ಇಪ್ಪತ್ತೇಳು.
ಈಗಲೂ ಈಗಲೂ ಇಪ್ಪತ್ತೇಳು,
ಯಾವುದೇ ಕಾರಣಕ್ಕೂ ಅರ್ಧ ಲೀಟ್ರದ್ದು ರೈಸ್ ಆಗಿಲ್ಲ, ರೈಸ್ ಆಗಿಲ್ಲ.
ಒಂದು ಒಂದು ಪೈಸಾನು ರೈಸ್ ಆಗಿಲ್ಲ. ಇದು ಲೀಟ್ರವು ಇವೆಲ್ಲ
ಇದು ಲೀಟ್ರದ್ದು ಮೊದಲು ಐವತ್ತು ರೂಪಾಯಿ ಇತ್ತು ಸರ್, ಈಗ ಐವತ್ತೆರಡು ರೂಪಾಯಿ ಆಗಿದೆ.
ಹಾಂ ಐವತ್ತೆರಡು. ಎಲ್ಲ ಲೀಟ್ರಿಗೆಲ್ಲ ಬರೀ ಎರಡೆರಡು ರೂಪಾಯಿ ಎರಡೆರಡು ರೂಪಾಯಿ ರೈಸ್ ಆಗಿದೆ.
ಹಾಂ, ಎರಡೆರಡು ರೂಪಾಯಿ ಜಾಸ್ತಿ ಆಗಿದೆ. ಇದು ಹಾಂ ನಾಲ್ಕು ರೂಪಾಯಿ ಜಾಸ್ತಿ.
ಮೊಸರು ಮಾತ್ರ ನಾಲ್ಕು ರೂಪಾಯಿ ರೈಸ್ ಆಗಿದೆ ಮೊಸರು ಮಾತ್ರ. ಆಮೇಲೆ ಇದು ಈ ಈ ಈ ಅರ್ಧ ಲೀಟ್ರ್ ಮೊಸರಿಗೆ ಮಾತ್ರ ಎರಡು ರೂಪಾಯಿ ರೈಸ್ ಆಗಿದೆ.
ಆ ಅರ್ಧ ಲೀಟ್ರ್ ಮೊಸರಿಗೆ ಎರಡು ರೂಪಾಯಿ ಜಾಸ್ತಿ ಆಗಿದೆ
ಹಾಂ, ಅಷ್ಟೇ ಅಲ್ಲ ಸರ್?
ಅಷ್ಟೇ ಸರ್. ಕಾಲು ಲೀಟ್ರು ಒಂದೊಂದು ರೂಪಾಯಿ ಜಾಸ್ತಿ ಆಗಿದೆ.
ಹಾಂ ನೋಡಿ, ಹಾಲು ಲೀಟ್ರದು ಒಂದೊಂದು ರೂಪಾಯಿ ರೈಸ್ ಆಗಿದೆ ಅಷ್ಟೇ. ಬಿಟ್ಟರೆ ಅರ್ಧ ಲೀಟ್ರು ನೈಂಟಿ ನೈನ್ ಪರ್ಸೆಂಟು ಅರ್ಧ ಲೀಟ್ರು ಹಾಲು ಓಡೋದು, ಒಂದು ಪೈಸಾನೂ ಜಾಸ್ತಿ ಆಗಿಲ್ಲ.
ಸುಮ್ಮನೆ ನಾಲ್ಕು ರೂಪಾಯಿ ನಾಲ್ಕು ರೂಪಾಯಿ ನಾಲ್ಕು ಏನಿದೆ ಅದು ಹಾಂ ಆಗಿಲ್ಲ ಅರ್ಧ ಲೀಟ್ರ್.
ಇವರು ಟಿ ವಿ ಅವರು ಒಂದು ಸೆಕೆಂಡ್ ಲೈವ್ನಲ್ಲಿದ್ದೀನಿ ಲೈವ್ನಲ್ಲಿ ಇದು ಆಗ್ಬೇಡಿ, ಆಮೇಲೆ ಹೇಳ್ರಿ.
ಅಲ್ಲ, ನಮ್ಗೆ ಒಳ್ಳೇದಕ್ಕೆ
ಇದು ಟಿ ವಿ ಮಾಧ್ಯಮದವರು ಹಾಲು ಜಾಸ್ತಿ ಮಾಡಿದ್ದಾರೆ, ಹಾಲು ಜಾಸ್ತಿ ಮಾಡಿದ್ದಾರೆ ಅಂತೇಳಿ ಬೊಬ್ಬೆ ಹೊಡಿತಾ ಇದ್ದಾರೆ. ಇದ್ರ ಬಗ್ಗೆ ಇದು ಏನಿದೆ ಅಂತ ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಒಂದು ಪೈಸಾನೂ ಜಾಸ್ತಿ ಆಗಿಲ್ಲ ಅರ್ಧ ಲೀಟ್ರ್ ಹಾಲಿಗೆ. ಇವ್ರು ಹೆಂಗೆ ರೈಸ್ ಆಯಿತು ಅಂತ ಹೇಳ್ತಾ ಇದ್ದಾರೆ? ಒಂದು ಲೀಟ್ರದ್ದು ಮಾತ್ರ ಎರಡೆರಡು ರೂಪಾಯಿ ರೈಸ್ ಆಗಿದೆ, ಮೊಸರದು ರೈಸ್ ಆಗಿದೆ ಅಷ್ಟೇ. ಹಾಲು ದಿನನಿತ್ಯ ತಗೊಳ್ಳೋ ಅಂತ ನೈಂಟಿ ಪರ್ಸೆಂಟ್ ಹಾಲು ಅರ್ಧ ಲೀಟ್ರದ್ದು ಬೆಲೆ ಒಂದು ಪೈಸಾನೂ ಜಾಸ್ತಿ ಆಗಿಲ್ಲ. ಈ ರೀತಿ ಒಂದು ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಟಿ ವಿ ಮಾಧ್ಯಮದವರು.
ಏನಿದೆ ಈಗ ನಂದಿನಿಯವರು ಕೂಡ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಬೇಕು. ಅವರು ಯಾಕೋ ಅವರು ನೋಡಿಲ್ಲ ಅಂತ ಕಾಣುತ್ತೆ, ಅವರು ಕೊಡಬೇಕು ಮಾಹಿತಿ. ನಮ್ದು ರೈಸೇ ಆಗಿಲ್ವಲ್ಲ, ನೀವು ಯಾಕೆಲ್ಲ ರೈಸ್ ಮಾಡ್ತಿದ್ದೀರಾ ಅಂತೇಳಿ. ಆಮೇಲೆ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ ಇವರೆಲ್ಲ, ಟಿ ವಿ ಮಾಧ್ಯಮದವರು ಇನ್ನು ಕೆಲವರೆಲ್ಲ ರೈಸ್ ಮಾಡಿದ್ರು ರೈಸ್ ರೈಸ್ ಮಾಡಿದ್ರು.
ಏನಣ್ಣ
ಎಲ್ಲಿ ರೈಸ್ ಆಗಿದೆ ನೋಡಿ. ಇವ್ರು ಐನೂರು ಲೀಟ್ರ್ ಹಾಲು ಮಾರೋಂಥವ್ರು ಡೈಲಿ, ಇವ್ರು ಇವತ್ತು ಏನು ರೇಟ್ ಇದೆ ಏಳು ತಿಂಗಳು ಹಿಂದಿನಿಂದ ಏನು ರೇಟ್ ಇದೆ ಅದನ್ನೇ ಮಾರ್ತಾ ಇದ್ದಾರೆ, ಅದೇ ರೇಟಿಗೆ ಮಾರ್ತಾ ಇದ್ದಾರೆ. ಎಲ್ಲಿ ರೇಟ್ ಜಾಸ್ತಿ ಆಯಿತು? ಇದ್ರ ಬಗ್ಗೆ ನಾನು ನಿಮ್ಗೊಂದು ಮಾಹಿತಿ ಕೊಡ್ತೀನಿ
ಚಿಲ್ಲರೆ ಇಲ್ವಾ?
ನೋಡ ನೋಟ್ ನೋಡಿ ಸರಿಯಾಗಿ.
ನೋಡಿ ಸ್ನೇಹಿತರೆ. ಒಂದು ಆರೇಳು ತಿಂಗಳ ಹಿಂದ್ಗಡೆ ಒಂದು ಐವತ್ತು ಎಮ್ ಎಲ್
ಏನಕ್ಕೆ ಕೊಡೋಣ ನೋಟು? ಒಂದಿರೋದು ಐವತ್ತು, ಮತ್ತೆ ಚಲಾವಣೆ ಆಗಲ್ಲ ಇದು.
ಒಂದು ಒಂದೊಂದು ಪ್ಯಾಕೆಟ್ಗೆ ಒಂದು ಐವತ್ತು ಐವತ್ತು ಎಮ್ ಎಲ್ ಇವರು ಹಾಲು ಹಾಕಿದ್ರು, ರೈಸ್ ಜಾಸ್ತಿ ಹಾಕೋರು ನನ್ನ ಪ್ಯಾಕೆಟ್ಗೆ ಹಾಕಿ ಎರಡು ರೂಪಾಯಿ ರೈಸ್ ಮಾಡಿದ್ರು. ಒಂದು ಲೀಟ್ರಿಗಾಗಲಿ ಎರಡು ರೂಪಾಯಿ ರೈಸ್ ಮಾಡಿದ್ರು, ಅರ್ಧ ಲೀಟ್ರಿಗಾಗಲಿ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರು ಇವರು.
ಬಿಸ್ಕೆಟ್ ಕೊಡ್ಲಾ? ಯಾಕೆ ಕೊಡ್ಲಿ? ಇದು ಕೊಡ್ಲಾ ಬಿಸ್ಕೆಟ್?
ಹಾಂ, ಈಗ ಅದನ್ನು ವಿಡ್ರಾ ಮಾಡಿದ್ದಾರೆ. ಐವತ್ತೈವತ್ತು ಗ್ರಾಮ್ ಹಾಕಿರೋದನ್ನು ಪ್ಯಾಕೆಟಲ್ಲಿ ಅವರು ವಿಡ್ರಾ ಮಾಡಿದ್ದಾರೆ ಅಷ್ಟೇ. ಇದನ್ನು ಮಾಹಿತಿ ಕರೆಕ್ಟಾಗಿ ಅರ್ಥ ಮಾಡ್ಕೊಂತಿಲ್ಲ ಮಾಧ್ಯಮದವರು. ಈಗ ಏನಿದೆ ಸೆವೆನ್ ಮಂತ್ಸಿಂದ ಏನು ರೇಟ್ ಇದೆ, ಅರ್ಧ ಲೀಟ್ರ್ ಹಾಲಿಂದ ಬೆಲೆ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ರೈಸ್ ಆಗಿಲ್ಲ. ಇಡೀ ಕರ್ನಾಟಕದಲ್ಲಿ ಕರ್ನಾಟಕದಾದ್ಯಂತ ಹೇಳ್ತಾ ಇದ್ದೀನಿ ನಾನು, ನಂದಿನಿ ಹಾಲಿನ ದರ ಅರ್ಧ ಲೀಟ್ರ್ ಬೆಲೆ ಒಂದು ಪೈಸಾನೂ ಜಾಸ್ತಿ ಆಗಿಲ್ಲ. ಏಳು ತಿಂಗಳ ಹಿಂದೆ ಏನಿತ್ತು ಅದೇ ಅದೇ ರೇಟ್ ಇದೆ ನೋಡಿ. ಇವರು ಡೈಲಿ ಐನೂರು ಲೀಟ್ರ್ ಮೇಲೆ ಮಾರೋಂಥವ್ರು ಇವತ್ತು ಅದೇ ರೇಟಿಗೆ ಮಾರ್ತಾ ಇದ್ದಾರೆ. ಜನಗಳಿಗೂ ಒಂದು ಗೊಂದಲ ಇದೆ. ಅದಕ್ಕೆ ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ, ಹಾಲಿನ ದರ ಜಾಸ್ತಿ ಆಗಿಲ್ಲ. ಅರ್ಧ ಲೀಟ್ರ್ ಹಾಲಿನ ದರ ಏನು ಈಗ ಏಳು ತಿಂಗಳಿಂದ ಏನು ನೀವು ತಗೊಂತಿದ್ದೀರಾ ಅದೇ ರೇಟ್ ಇದೆ. ಒಂದು ಲೀಟ್ರದ್ದು ಮಾತ್ರ ಎರಡು ರೂಪಾಯಿ ಜಾಸ್ತಿ ಆಗಿದೆ. ಈ ಮಾಹಿತಿ ಜನಗಳಿಗೆ ಗೊತ್ತಾಗಲಿ. ಕೆಲವರೆಲ್ಲ ಅಂಗಡಿಯವ್ರು ಏನು ಮಾಡ್ತಾ ಇದ್ದಾರೆ, ನಾಲ್ಕು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಆಯಿತು ಅಂತ ಕೆಲವರು ಕೊಡ್ತಾ ಇರಬೇಕೇನೋ. ಬಟ್ ಎಮ್ ಆರ್ ಪಿ ಕ್ಲೀನಾಗಿ ನಂದಿನಿಯವರು ಹಾಕಿದ್ದಾರೆ, ಕ್ಲಿಯರ್ ಕಟ್ಟಾಗಿದೆ. ದಯಮಾಡಿ ಅರ್ಧ ಲೀಟ್ರ್ ಬೆಲೆ ರೇಟ್ ರೈಸ್ ಆಗಿಲ್ಲ. ಸರ್ಕಾರದ ಮೇಲೂ ಕೂಡ ಗೂಬೆ ಕೂರಿಸ್ಬೇಡಿ, ನಂದಿನಿ ಕಂಪ್ನಿ ಮೇಲೂ ಕೂಡ ನೀವು ಗೂಬೆ ಕೂರಿಸ್ಬೇಡಿ. ರೇಟ್ ಹಾಲು ರೇಟು ಯಾವುದೇ ಕಾರಣಕ್ಕೂ ರೈಸ್ ಮಾಡಿಲ್ಲ. ಹಾಫ್ ಲೀಟ್ರದು ಒಂದು ಲೀಟ್ರದ್ದು ಮಾತ್ರ ಎರಡು ರೂಪಾಯಿ ರೈಸ್ ಆಗಿದೆ. ಮೊಸರು ಒಂದು ಲೀಟ್ರಿಗೆ ನಾಲ್ಕು ರೂಪಾಯಿ ಆಗಿದೆ, ಅರ್ಧ ಲೀಟ್ರಿಗೆ ಎರಡು ರೂಪಾಯಿ ಆಗಿದೆ. ಅದು ಬಿಟ್ಟರೆ ಅರ್ಧ ಲೀಟ್ರು ನೈಂಟಿ ನೈನ್ ಪರ್ಸೆಂಟ್ ಹಾಲು ಕರ್ನಾಟಕದಲ್ಲಿ ಹೋಗೋದೇ ಹಾಫ್ ಲೀಟ್ರ್ ಹಾಲು. ನೈಂಟಿ ನೈನ್ ಪರ್ಸೆಂಟ್ ಹಾಲು ಏನಿದೆ ಜನ ತಗೊಂತಾರಲ್ಲ, ಅದಕ್ಕೆ ಒಂದು ಪೈಸಾನೂ ರೈಸ್ ಮಾಡಿಲ್ಲ. ಜನಗಳೇ, ಇದನ್ನು ನಿಮ್ಮ ಮಾಹಿತಿಗಾಗಿ ನಾನು ಹೇಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಎಲ್ಲಾದರೂ ನಂದಿನಿ ಪಕ್ಕ ಶಾಖೆ ಈಕೆ ಇದ್ದರೆ ಹೋಗಿ ಇದನ್ನು ತಿಳ್ಕೊಳ್ಳಿ. ಆಮೇಲೆ ಯಾರು ಅಂಗಡಿನಲ್ಲಿ ಅರ್ಧ ಲೀಟ್ರದ್ದು ಎರಡು ರೂಪಾಯಿ ಜಾಸ್ತಿ ಕೊಡಿ ಅಂದರೆ ದಯವಿಟ್ಟು ಕೊಡಬೇಡಿ. ಹಾಂ, ಎಮ್ ಆರ್ ಪಿ ಏನಿದೆ ಅದನ್ನೇ ಕೊಡಿ. ಓಕೆನಾ ಸರ್? ಇವೆಲ್ಲ ಏನಿದೆ ಮಾಹಿತಿ ಎಲ್ಲ ಕರೆಕ್ಟಾಗಿದೆಯಾ ಸರ್?
ಓಕೆ, ಕರೆಕ್ಟ್ ಇದೆ ಸರ್.
ನಾನು ಹೇಳಿರೋ ಮಾಹಿತಿ ಎಲ್ಲ ಕರೆಕ್ಟಾಗಿದೆಯಾ ಸರ್?
ಹೌದು ಹೌದು ಸರ್.
ಹಾಂ, ಓಕೆನಾ?
ಓಕೆ ಓಕೆ,
ನೀವು ನೋಡಿ, ಇವರು ಹೆಚ್ಚು ಕಡೆ ಒಂದು ಎಂಟೊಂಬತ್ತು ವರ್ಷದಿಂದ ಎಂಟು
ಹತ್ತು ವರ್ಷ ಸರ್.
ನೋಡಿ, ಎಂಟು ಒಂಬತ್ತು ವರ್ಷದಿಂದ ಇಲ್ಲಿ S L N Nandini milk corner ಅಂತೇಳಿ ವ್ಯಾಪಾರ ಮಾಡ್ತಾಯಿದ್ದಾರೆ. ನ್ಯಾಯಯುತವಾಗಿ ಹೋಲ್ಸೇಲ್ ದರದಲ್ಲಿ ಇಲ್ಲಿ ಹೋಟ್ಲವ್ರು ಅವ್ರು ಇವರು ಎಲ್ಲ ತಗೊಂಡು ಹೋಗ್ತಾರೆ. ಹಾಂ, ಪಕ್ಕಾ ಇದರಲ್ಲಿ ವ್ಯಾಪಾರ ಮಾಡ್ತಾಯಿದ್ದಾರೆ ಇವರು. ಇವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಂ, ಓಕೆ ಸ್ನೇಹಿತರೆ, ಹಾಲಿನ ಬಗ್ಗೆ ನಿಮಗೆ ಡೀಟೇಲ್ ಹೇಳಿದ್ದೀನಿ. ದಯವಿಟ್ಟು ಎಲ್ಲೂ ಜಾಸ್ತಿ ಅಮೌಂಟು ಕೊಡಬೇಡಿ. ಎರಡು ಲೀಟ್ರ್ ಅರ್ಧ ಲೀಟ್ರ್ ಯಾವುದೇ ಕಾರಣಕ್ಕೂ ಒಂದು ಪೈಸನೂ ರೈಸ್ ಆಗಿಲ್ಲ. ಒಂದು ಲೀಟ್ರದ್ದು ಕೇವಲ ಎರಡು ರೂಪಾಯಿ ರೈಸ್ ಆಗಿದೆ ಅಷ್ಟೇ. Thank you, thank you, thank you very much.
ಇಪ್ಪತ್ತೆಂಟು.